ಗಿಡಗಳ ಚೆನ್ನಾಗಿ ನೆಟ್ಟಿದ್ದೀರಿ ಕಣ್ಮಗ. ವಾರಕ್ಕೂ ಬೇಡವತ್ತೆ, ಒಂದು ಹೂವು ಇರಕ್ಕಿಲ್ಲ ವಾರಕ್ಕೆ. ಅವ್ರ ಮನೆ ಬಾಗ್ಲಿಗೆ ಹೋಯ್ತಿದ್ ನಾವು ಹೂಗೆ, ಅದಕ್ಕೆ ಇಟ್ಕೊಂಡೆ ಕಣತೆ. ಕಣ್ಮಗ, ಏನು ಅವ್ರ ಮನೆ ಬಾಗ್ಲಿಗೆ ಹೋಗೋದು, ಅವ್ರ ಕೈಲೊಂದು ಅನ್ಸ್ಕೊಳ್ಳೋದು, ಸುಮ್ಮನಿರು, ನಿನ್ನ ನೆಟ್ಟಿರೋದೇ ಸರಿ ಕಂತೆ. ಅಯ್ಯೋ, ನಮ್ಮ ಮನೆ ಸೊಸೆರಿಗೂ ಹೇಳ್ತೀನಿ ಕಣ್ಮಗ, ನೆಡು ನೆಡು ಅಂತ. ಮುಂದೆ ನನ್ನ ಮಾತನ್ನೇ ಕೇಳಕ್ಕಿಲ್ಲ ಕಣತೆ. ನಿಮ್ಮ ರತಿಗೆ ಏನು ಕೆಲಸ? ಮನೇಲಿ ಅಡುಗೆ ಮಾಡ್ಕೊಂಡು ಇನ್ನೇನು ಮಾಡ್ತಾಳ ಅವಳು? ಒಂದೇ ಗಿಡ ನೆಟ್ಕೊಂಡ್ರೇನು? ಅಯ್ಯೋ ಭಾಗ್ಯ, ನಾನು ಏನೇ ಒಳ್ಳೇದು ಹೇಳಿದ್ರು ಕೆಟ್ಟದನ್ನ ತಿಳ್ಕೊತಾರೆ ಕಣ್ಮಗ. ಅವ್ರ ಜೊತೆ ಏನು ಮಾತಾಡೋದೆ, ಏನಾರು ಮಾಡ್ಕೊಳ್ಳಿ ತಕೋತಾಗೆ. ಅಯ್ಯೋ, ಹಂಗ ಆಗ್ಬಿಟ್ರೆ ಹೆಂಗತ್ತೆ ಮನೇಲಿ, ಅದು ಹೆಂಗ್ ಮಾಡೋದು ಅಂತ. ಅಯ್ಯೋ, ನಾನೊಂದು ಮಾತಾಡೋದು ಮಗ, ಅವಳೊಂದು ಮಾತಾಡೋದು. ಮನೇಲಿ ನಿನ್ ಗಂಡಕ್ಳು ಬೇಜಾರಾಕಿಲ್ವ ಮಗ? ಅಯ್ಯೋ, ಅದಾಗ ಸುಮ್ಮನೆ ಆಯ್ತೀನಿ, ಏನೋ ಮಾಡ್ಕೊಳ್ಳಿ ಬಿಡು ಮಗ. ಸರಿ ಕಣತೆ. ಅಯ್ಯೋ, ಕಂಡಿಲ್ವಾ, ಮಾಡ್ಕೋಯ್ತಾರೆ ಬುಡಿಯತಾಗೆ. ಹೋಯ್ತೀನಿ ಕಣ್ಮಗ ಮನೆಗೆ, ಆಲೆ ಬಂದು ನಾಲ್ಕೈದು ದಿನನೇ ಆಗ್ಬಿಡ್ತು. ಏ ಇರಿ, ಇನ್ನೊಂದು ಎರಡು ದಿನ ಇದ್ಬಿಟ್ಟು ಹೋಗತ್ತೆ. ಮನೆ ನೋಡ್ತೀನಿ ನೋಡು, ಹೋಗಿದ್ದಾವೆ ಉಳ್ಕತ್ತಾಳೆ ಅಂತ ನಮ್ಮ ಐಕ್ಳು ಕುಣಿತಕನ್ ಮಗ. ಅಲ್ಲ ಕಣತೆ, ಒಬ್ರಾದ್ರೂ ತಿರುಗಿ ನೋಡಿದಾರ? ಒಬ್ರಾದ್ರೂ ಕರೆಯಕ್ ಬಂದ್ರತೆ ನಿನ್ನ? ಓ ಮಗ, ಇನ್ನೇನು ಮಾಡೋಕ್ಕಾಯ್ತದೆ ಅವ್ರಿಗೆ? ನಾನು ಬೇಕೇ ಬೇಕು, ಬೇಡವೇ ಬೇಡ. ಅಯ್ಯೋ, ಅವು ಬುಟ್ಟಾಕಾಯ್ತದೆ ಅಂತ ನಾನು ಬುಟ್ಟಾಕಾಯ್ತದ? ತಕೋ ಅತ್ತೆ, ಇರಿ, ನಮ್ಮ ಮನೇನೇ ಇನ್ನೊಂದು ವಾರ. ಅಯ್ಯೋ ಭಾಗ್ಯ, ಎಷ್ಟು ದೂರ ಹೋಗಿ ಎಷ್ಟು ದೂರ ಬರಕ್ಕೆ? ಇಲ್ಲೇ ಅಲ್ವಾ, ಒಂದೇ ಊರಲ್ವಾ, ಬತ್ತೀನಿ ಸುಮ್ಮನಿರು. ಅತ್ತೆ ತಡೀರಿ, ದೇವ್ರ ಫೋಟೋಕ್ಕೆ ಒಂದು ನಾಲ್ಕು ಹೂ ಕುಯ್ಕತ್ತೀನಿ. ಕಿತ್ಕೋ ಮಗ, ಕಿತ್ಕೋ ಮಗ, ಒಂದು ನಾಲ್ಕ ಜಾಸ್ತಿನೇ ಕುಯ್ಕಪ್ಪ ಮಗ. ನಮ್ಮ ಮನೆಗೂ ತಕೋಯ್ತೀನಿ. ಆಲೆ ಒಂದು ವಾರದಿಂದಲೂ ಮಟನ್ ಸಾಂಬಾರು ಮಾಡಿದ್ದು ಅಂದ್ಬಿಟ್ಟು ಹೂನೇ ಕುಯ್ದಿಲ್ಲಕಂತ ತಡೀರಿ, ಇಡ್ತಕಂತೆ ಕುಯ್ ಕೊಡ್ತೀನಿ, ತಕೋ ಹೋಗುರಿ. ಮಗ, ಕುಯ್ಕೊ ಬರೋಕಂತೆ.